ಯಾಕೆ ಅಖಿಲ ಭಾರತ ವೀರಶೈವ ಮಹಾಸಭೆ ನಿಮ್ಗೆ ಬರ್ದು ಕೊಟ್ಬಿಟ್ಟಿದೀವ ನಾವು, ನಿಮ್ಗೊಬ್ಬರಿಗೆ ಬರ್ದು ಕೊಟ್ಟಿದೀವ.
ನೀವೇನಾದರೂ ಬಿನ್ ಲಾಡೆನ್ ವಂಶದವ್ರ ಅಥವಾ ಲಿಂಗಾಯತ ವಂಶದವ್ರ ಅಂತ ಕೇಳಕ್ಕೆ ಇಷ್ಟಪಡ್ತಾ ಇದ್ವಿ.
ಅವ್ರಿಗೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ಸಮಾಜಕ್ಕೆ ಗೌರವ ಕೊಟ್ಟು ಸಮಾಜದ ಕೆಲಸವನ್ನ ಮಾಡೋದಕ್ಕೆ ಅವ್ರಿಗೆ ಸರಿಯಾದಂತ ನೈತಿಕ ಹಕ್ಕಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಖಂಡಿಸ್ತಾ ಇದ್ದೇನೆ. ಆಮೇಲೆ ವೀರಶೈವ ಜನಾಂಗವನ್ನ ನೀವು ಒಟ್ಟಾರೆಯಾಗಿ ಹೆಂಗೆ ಒಂದು ಪಕ್ಷಕ್ಕೆ ನಿಂತ್ಕೊಳ್ಳಿ ಅಂತ ಹೇಳಿಕೆ ನಿಮ್ಗೆ ನೈತಿಕ ಬೆಲೆ ಎಲ್ಲಿದೆ? ನೀವು ಎಲ್ಲಿ ವೀರಶೈವ ಜನಾಂಗ ನಿಮ್ಮನ್ನ ಒಟ್ಟಾರೆಯಾಗಿ ನಿಮ್ಮನ್ನ ಬೆಂಬಲಿಸ್ತಾರೆ?
ಕೂಡಲೇ ನಮ್ಮ ತಾಲೂಕಿನ ನಮ್ಮ ಒಂದು ಸಮಾಜದ ಪರವಾಗಿ ಅವರು ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದರೆ ಅವ್ರ ವಿರುದ್ಧ ಮುಂದೆ ನಡ್ತಕ್ಕಂಥ
ಒಂದು ಸಮಿತಿಯಲ್ಲಿ ತಾವು ರಾಜೀನಾಮೆನ ಕೊಟ್ಟು ಹೊರ ಹೋಗಿ ಹೇಳಿಕೆನ ಕೊಡಬೇಕು.
ನೆಂಜಪ್ಪನವರೇ, ನೀವು ನಮ್ಮ ಸಮಾಜದಿಂದ ಅಂಗಳದ ನೆಂಜಪ್ಪ ಅಂತ ಏನ್ ಹೆಸರಿದೆ ಅದು ನಮ್ಮ ಸಮಾಜದಿಂದ ಬಂದಿದೆ ಹೊರತು ನಿಮ್ಮ ಸ್ವಂತಿಕೆಯಿಂದಲ್ಲ.
ಅಖಿಲ ಭಾರತ ವೀರಶೈವ ಮಹಾಸಭಾ ನಿರ್ದೇಶಕರುಗಳೇ ಮತ್ತು ಎಲ್ಲ ಯುವ ಮುಖಂಡರುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ನಾವು ಕರೆದಿರುವಂಥ ಪತ್ರಿಕಾಗೋಷ್ಠಿ ಏನಂದರೆ, ಇವತ್ತು ಬೆಳಗ್ಗೆ ಸನ್ಮಾನ್ಯ ನಂಜಪ್ಪನವರು ಮತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿರವರು ನೇಹಾ ಕೊಲೆ ಪ್ರಕರಣದ ಬಗ್ಗೆ ಪ್ರತಿಭಟನೆ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡಿದ್ದಾರೆ. ಏನಂತಂದರೆ, ಬಿ ಜೆ ಪಿಯವರು ನೇಹಾ ಕೊಲೆಯನ್ನು ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಈ ಒಂದು ಸಭೆಯ ಮುಖಾಂತರ ಕೇಳ್ಕೊತಾ ಇದ್ದೀವಿ, ನೀವೇನಾದರೂ ಬಿನ್ ಲಾಡೆನ್ ವಂಶದವ್ರ ಅಥವಾ ಲಿಂಗಾಯತ ವಂಶದವ್ರ ಅಂತ ಕೇಳೋಕ್ಕೆ ಇಷ್ಟಪಡ್ತಾ ಇದ್ವಿ. ಯಾಕಂತಂದರೆ ಇದು ಒಂದು ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕವಾದಂಥ ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಇಡೀ ಜಿಲ್ಲೆ ಎಲ್ಲ ತಾಲೂಕುಗಳನ್ನು ಸಭೆ ಕರೆದಿತ್ತು. ಅದರಂತೆ ಸನ್ಮಾನ್ಯ ನಂಜಪ್ಪನವ್ರನ್ನೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ಕರೆ ಮಾಡಿ ಕರೆದಿರೋದು ಸತ್ಯ. ಅವ್ರ ಜೊತೆಗೆ ಇವರು ಬರಲ್ಲ, ನಾ ಭಾಗವಹಿಸಲ್ಲ ಅಂತ ಹೇಳಿದ ಮೇಲೆ ಸಮಾಜಕ್ಕೆ ಇವರು ತಾಲೂಕಿನ ಸಮಾಜದ ಅಧ್ಯಕ್ಷರು ಸಮಾಜದ ಅಧ್ಯಕ್ಷರು ಕಾರ್ಯಕ್ರಮಕ್ಕೆ ಬರಲ್ಲ ಅಂದ್ರೆ ಸುಮ್ಮನೆ ಇರ್ಬೋದಾಗಿತ್ತು. ಆದರೆ ಈ ಥರ ಒಂದು ಕೆಟ್ಟ ಹೇಳಿಕೆಯನ್ನು ಕೊಟ್ಟಿರುವುದು ನಮ್ಮ ತಾಲೂಕಿನ ವೀರಶೈವ ಸಮಾಜಕ್ಕೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ ಅಂತ ಈ ಒಂದು ಸಭೆಯ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ಪಾಪ ಅವ್ರಿಗೆ ಭಯ ಇರಬೇಕು. ತ ಒಂದನೇ ಕ್ವಾರ್ಟರ್ಲಾರು ನಿಗಮ ಮಂಡಳಿ ಸಿಕ್ಕಲಿಲ್ಲ, ಎರಡನೇ ಕ್ವಾರ್ಟರ್ಲಾರು ನಿಮ್ಮ ನಿಗಮ ಮಂಡಳಿ ಸಿಕ್ಕಲಿ ಅನ್ನೋ ಒಂದು ಉದ್ದೇಶಕ್ಕ ಬೈಕ್ ಏನಾದರೂ ಮಾಡಿದರೆ ಅದು ಅವರ ಈ ಒಂದು ಸಮಾಜದ ಒಂದು ಅವ್ರನ್ನ ಖಂಡಿಸ್ತಾ ಇದೆ ಈ ವಿಷಯವಾಗಿ. ಈ ಕುಮಾರಸ್ವಾಮಿ ಅವರು, ನಾವು ವೀರಶೈವ ಮಹಾಸಭಾ ಎಲ್ಲ ನಿರ್ದೇಶಕರುಗಳಿದ್ದೀವಿ, ಯಾರಿಗೂ ಫೋನ್ ಮಾಡಿದೆ ಕುಮಾರಸ್ವಾಮಿ ಅವರು ನಂಜಪ್ಪನವರು ಇಬ್ಬರದೇ ಪ್ರೆಸ್ ಮೀಟ್ ಮಾಡೋ ಅಂಥದ್ದು ಏನಿತ್ತು? ಅವರು ರಾಜಕೀಯವಾಗಿ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಅವ್ರದ್ದೇ ಆದ ಬೇರೆ ಬೇರೆ ಸ್ಥಳಗಳಿದೆ, ಅವ್ರ ಮನೆ ಇದೆ, ಅವ್ರ ಆಫೀಸ್ ಇದೆ, ಬೇರೆ ಕಡೆ ಮಾಡ್ಕೊಳ್ಳಿ. ಮಹಾಸಭಾ ಆಫೀಸ್ ಒಳಗೆ ಒಬ್ಬರು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಿರ್ದೇಶಕರು ಗಮನಕ್ಕೂ ಬರದೆ ಪ್ರೆಸ್ ಮೀಟ್ ಮಾಡ್ತಾರೆ ಅಂದರೆ ಏನರ್ಥ? ಆದ್ರಿಂದ ನಾವು ಅವ್ರನ್ನ ಈ ಸಮಾಜ ಮುಖಂಡರುಗಳು ಅವ್ರನ್ನ ವಿರೋಧಿಸ್ತಾ ಇದ್ದೇವೆ, ಖಂಡಿಸ್ತಾ ಇದ್ದೇವೆ. ನೀವು ಬೇಕಾದ್ರೆ ರಾಜೀನಾಮೆ ಕೊಟ್ಟು ಆಚೆ ಹೋಗಿ ಮಾತಾಡಿ ಬೇರೆ ವಿಷಯನ, ಅದು ಬಿಟ್ಟು ನೀವು ಸಮಾಜದ ಒಳಗೆ ಇದ್ಕೊಂಡು ನಿರ್ದೇಶಕರುಗಳನ್ನ ಬಿಟ್ಟು ನಮ್ಮ ಯುವಕರನ್ನ ಮಿತ್ರರನ್ನ ಬಿಟ್ಟು ನೀವು ಮಾಡ್ತಾ ಇರೋದು ಸರಿ ಇಲ್ಲ. ಈಗ ನೇಹಾ ಕೊಲೆ ಪ್ರಕರಣದ ಬಗ್ಗೆ ನೀವು ನಿಮ್ಮ ಕಾಂಗ್ರೆಸ್ ಮುಖಂಡರಾಗ್ಬೋದು, ಬೇರೆಯವ್ರಾಗ್ಬೋದು, ಯಾರ ಮನೆಗೆ ಭೇಟಿ ಕೊಟ್ಟಿದ್ದೀರಾ? ಭೇಟಿ ಕೊಟ್ಟು ಅವ್ರಿಗೆ ಒಂದು ಸಂತಾಪನ ಹೇಳಿದಿರ ನೀವು? ಆ ಒಂದು ಸಮ ಇದು ಇಲ್ಲ ಅಂತಂದ್ಮೇಲೆ ನಿಮ್ಗೆ ಯಾವ ರೀತಿ ಖಂಡಿಸಕ್ಕೆ ನೈತಿಕ ಹಕ್ಕಿಲ್ಲ ನಿಮಗೆ. ಆದ್ರಿಂದ ನೀವು ಮಾಡ್ತಾ ಇರೋ ಇದು ಸರಿ ಇಲ್ಲ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ನಾವು ಅವ್ರ ಆ ವಿಚಾರವಾಗಿ ಅವ್ರನ್ನ ಖಂಡಿಸ್ತಾ ಇದೀವಿ ನಾವು.
ಅವರ ಕೊಲೆ ಹಿನ್ನೆಲೆಯಲ್ಲಿ ಬೆಳಿಗ್ಗೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಂಜಪ್ಪನವರು ಮತ್ತೆ ಕಾರ್ಯದರ್ಶಿಯವರು ಮತ್ತೆ ನಮ್ಮ ಇಬ್ಬರು ಡೈರೆಕ್ಟರ್ ಆದಂಥ ಚಿದಂಬರ್ ಮತ್ತೆ
ಅವ್ರು ಡೈರೆಕ್ಟರ್ ಅಲ್ಲ, ಡೈರೆಕ್ಟರ್.
ಅವರ ಹೆಂಗಸರ ಡೈರೆಕ್ಟ್ರು ನಾಲ್ಕು ಜನ ಕೂತು ಏನು ಬೆಳಿಗ್ಗೆ ಒಂದು ಪ್ರೆಸ್ ಮೀಟಿಂಗನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಒಬ್ಬ ತಾಲೂಕು ವೀರಶೈವ ಘಟಕದ ಸದಸ್ಯನಾಗಿ ಖಂಡನೆಯನ್ನು ಮಾಡ್ತೇನೆ. ಯಾಕೆಂದರೆ ಅವರು ಒಂದು ಪ್ರೆಸ್ ಒಂದು ನಮ್ಮ ತಾಲೂಕು ಕಮಿಟಿಯ ಒಂದು ಪ್ರೆಸ್ಸನ್ನು ಮಾಡಬೇಕಾದ್ರೆ ನಮ್ಮ ಎಲ್ಲ ಹದಿನೆಂಟು ಸದಸ್ಯರನ್ನ ಮೊದಲನೇದಾಗಿ ಅವರು ವಿಚಾರಣೆ ಮಾಡಿಕೊಂಡು ಈ ಥರ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಅವರು ನಮ್ಮನ್ನೆಲ್ಲ ಆಹ್ವಾನಿಸಿ ಅದನ್ನು ಮಾಡಬೇಕಾಗಿತ್ತು. ಅವರು ತರಾತುರಿಯಾಗಿ ತಮ್ಮ ಒಂದು ಪ್ರೆಸ್ ಮೀಟನ್ನು ಮಾಡಿರ್ತಕ್ಕಂಥದ್ದು ಅದು ಒಂದು ದುರುದ್ದೇಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಅಂತಂದರೆ ಅವ್ರನ್ನ ನಂಜಪ್ಪನವ್ರನ್ನ ಇತ್ತೀಚಿನ ದಿನದ ನಡವಳಿಕೆಗಳನ್ನ ನಾನು ನೋಡ್ತಾ ಇದ್ದೀನಿ. ಅವರು ಸಮಾಜದ ಒಬ್ಬ ಅಧ್ಯಕ್ಷನಾಗಿದ್ರು ಕೂಡ ಅವರು ಆ ಸಮಾಜದ ಏಳ್ಗೆಗೆ ಕೆಲಸ ಮಾಡ್ದೇನೆ ಒಂದು ಯಾವುದೋ ಒಂದು ಬೇರೆಯವರ ಉದ್ದೇಶ ಇಟ್ಕೊಂಡು ಅವರು ಒಂದು ಎರಡು ಮೂರು ಬಾರಿ ಒಂದು ಮನೋಸ್ಥಿತಿನಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದು ನೋಡಿದ್ರೆ ನನಗೆ ನಂಜಪ್ಪನವ್ರಿಗೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ಸಮಾಜಕ್ಕೆ ಗೌರವ ಕೊಟ್ಟು ಸಮಾಜದ ಕೆಲಸವನ್ನ ಮಾಡೋದಕ್ಕೆ ಅವ್ರಿಗೆ ಸರಿಯಾದಂಥ ನೈತಿಕ ಹಕ್ಕಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಖಂಡಿಸ್ತಾ ಇದ್ದೇನೆ. ಅವರ ಹೇಳಿಕೆಗಳನ್ನ ನೋಡಿದ್ರೆ ಅವ್ರಿಗೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ವಯೋವೃದ್ಧರಾಗಿದ್ದಾರೆ, ಮನೋಸ್ಥಿತಿ ಸರಿ ಇಲ್ಲ ಅನ್ಸುತ್ತೆ. ಆ ಕಾರಣಕ್ಕಾಗಿ ನಾನು ಅವ್ರನ್ನ ಹೇಳ್ತಾ ಇದ್ದೀನಿ, ತಾವು ದಯವಿಟ್ಟು ಈ ರೀತಿಯ ಹೇಳಿಕೆ ಇಂಥ ಸಂದರ್ಭದಲ್ಲಿ ಏನು ಇಡೀ ರಾಜ್ಯ ಏನು ಇವತ್ತು ಒಂದು ನಮ್ಮ ನೇಹ ಕೊಲೆ ಆದ ಹಿನ್ನೆಲೆಯಲ್ಲಿ ಏನು ವೀರಶೈವರು ಜನಾಂಗದವರು ಎಷ್ಟು ದುಃಖಿತರಾಗಿದ್ದಾರೆ, ಇಂಥ ಸಂದರ್ಭದಲ್ಲೂ ಕೂಡ ಇವರು ತಮ್ಮ ಒಂದು ಮನೋಸ್ಥಿತಿನ ಬೇರೆ ತರ ತಿಳ್ಕೊಳ್ಳೋಕೆ ಒಂದು ನಮ್ಮ ಕಮಿಟಿಯನ್ನ ಏನು ತಾಲೂಕು ಕಮಿಟಿ ಅಧ್ಯಕ್ಷರಾಗಿ ಇವರು ಹೇಳಿಕೆಯನ್ನು ಕೊಟ್ಟು ಉಪಯೋಗಿಸ್ತಕ್ಕಂಥದ್ದು ಇದು ಸರಿಯಲ್ಲ, ಇದು ಖಂಡನೀಯ. ಆ ಕಾರಣಕ್ಕಾಗಿ ನಾನು ದಯವಿಟ್ಟು ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಈ ರೀತಿ ಹೇಳಿಕೆಯನ್ನು ಕೊಡೋದಾದ್ರೆ ದಯವಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ನೀವು ತಾಲೂಕು ಅಧ್ಯಕ್ಷರು ಏನಿದ್ದೀರಾ ಮತ್ತೆ ಕಾರ್ಯದರ್ಶಿ ಏನಿದ್ದೀರಾ, ತಾವು ಈ ಒಂದು ಸಮಿತಿಯಲ್ಲಿ ತಾವು ರಾಜೀನಾಮೆಯನ್ನು ಕೊಟ್ಟು ಹೊರ ಹೋಗಿ ಹೇಳಿಕೆಯನ್ನು ಕೊಡಬೇಕು. ಈ ರೀತಿಯ ಮಾಡ್ತಕ್ಕಂಥದ್ದು ಸರಿಯಾದ್ದಲ್ಲ. ನೀವು ಈ ರೀತಿ ಮಾಡಿರೋದ್ರಿಂದ ನಾವು ಮುಂದಿನ ದಿನಗಳಲ್ಲೂ ಕೂಡ ನೀವು ಯಾವುದೇ ಸಭೆ ಮಾಡಿದ್ರು ನಾವು ಖಂಡಿಸ್ತಕ್ಕಂಥದ್ದಕ್ಕೆ ನಾವು ಏನು ಡೈರೆಕ್ಟರ್ಗಳಿದ್ದೀವಿ ಇಲ್ಲಿ ಹದಿನೆಂಟು ಜನ, ಅದರಲ್ಲಿ ನಾವು ಒಂದು ಒಂಬತ್ತು ಜನ ಡೈರೆಕ್ಟ್ರು ಕೂಡ ತಾಲೂಕು ಕಮಿಟಿನಲ್ಲಿ ಇದ್ದೀವಿ. ನಾವು ಒಂಬತ್ತು ಜನನು ಕೂಡ ಅವ್ರ ಪರವಾಗಿ ನಾವು ಒಟ್ಟೂರಾಗಿ ಹೇಳ್ತಾ ಇದ್ದೀನಿ, ಈ ರೀತಿಯ ಹೇಳಿಕೆಗಳನ್ನ ಒಂದು ಸಮಾ ಇಂಥ ಸಂದರ್ಭದಲ್ಲಿ ಸಮಾಜನ ನೀವು ಎತ್ತಿ ಎತ್ತಿಗ ಹಿಡಿಯಂತ ಕೆಲಸ ಮಾಡ್ಬೇಕಾಯ್ತು. ಆದ್ರೆ ಇವತ್ತು ಅವ್ರ ಮನೆಗೆ ಆಗ್ಲಿ ಅಥವಾ ಸಮಾಜಕ್ಕೆ ಆಗ್ಲಿ ಕುಗ್ಗ ಅಂತ ಕೆಲಸ ಮಾಡಿದ್ರಿ. ಇವತ್ತು ಕೊಲೆ ಆಗಿರ್ತಕ್ಕಂಥ ವಿಚಾರದಲ್ಲಿ ತಾವು ಕುಗ್ಗಿಸೋ ಅಂತ ಹೇಳಿಕೆಯನ್ನ ಕೊಟ್ರೆ ಸಮಾಜದ ಯುವಕರಿಗೆ ಆಗ್ಲಿ ಸಮಾಜಕ್ಕೆ ಜನಗಳಿಗೆ ಏನು ಏನು ನೀವು ಅವ್ರಿಗೆ ಧೈರ್ಯ ತುಂಬ್ದಂಗಾಗತ್ತೆ. ನೀವು ಒಂದು ಅಧ್ಯಕ್ಷ ಸ್ಥಾನದಲ್ಲಿದ್ದು ಈ ರೀತಿ ಮಾಡಿರ್ತಕ್ಕಂಥದ್ದು ಸರಿಯಾದಲ್ಲ. ನಾವು ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿ ಆದ್ರೆ ನಾವು ಒಂದು ನಿಮ್ಮ ಯಾವುದೇ ಒಂದು ನಿಮ್ಮ ತೀರ್ಮಾನಕ್ಕೆ ನಾವು ವಿರೋಧವಾಗಿ ನಾವು ಖಂಡಿಸ್ಬೇಕಾಗತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೂಡಲೇ ನಮ್ಮ ತಾಲೂಕಿನ ನಮ್ಮ ಒಂದು ಸಮಾಜದ ಪರವಾಗಿ ಅವರು ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದ್ರೆ ಅವ್ರ ವಿರುದ್ಧ ಮುಂದೆ ನಡ್ತಕ್ಕಂಥ ಎಲ್ಲ ಪ್ರತಿಯೊಂದು ಕಾರ್ಯಕ್ಕೆ ಅವರು ಬೆಂಬಲವನ್ನು ಕೊಟ್ಟಿದ್ವಿ ನಾವು ಪಕ್ಷಾತೀತವಾಗಿ. ನಾವು ಯಾವತ್ತೂ ಕೂಡ ಪಕ್ಷ ಅಂತ ಅವ್ರು ಹಿಂದೋಗಿಲ್ಲ, ಅವರು ನಮ್ಮ ಸಮಾಜದ ಅಧ್ಯಕ್ಷರು ಅಂತ ಅವ್ರು ಹಿಂದೋಗಿದೀವಿ. ಈಗ ಸಮಯ ತಕ್ಷಣ ಸಮಯ ಯಾಚನೆ ಮಾಡಲಿಲ್ಲ ಅಂತಂದ್ರೆ ಮುಂದೆ ಅವ್ರಿಗೆ ಸಮಾಜದ ಯುವಕ ಮಿತ್ರರು ಸಮಾಜ ಅವ್ರಿಗೆ ಉತ್ತರ ಕೊಡ್ಬೇಕಾಯ್ತೆ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳ್ತೀವಿ.
ಈ ಇದರಲ್ಲಿ ತಾಲೂಕಲ್ಲಿ ವೀರಶೈವ ಲಿಂಗಾಯತರು ಯಾಕೆ ಬೆಂಬಲ ಕೊಡಬೇಕು ಅಂತ ಅವರು ಮೊದಲು ಹೇಳ್ಬೇಕಾಗಿತ್ತು. ಒಬ್ಬ ತಾಲೂಕು ಅಧ್ಯಕ್ಷರಾಗಿ ನೀವು ಸಮಾಜಕ್ಕೆ ನಾನು ಹೆಚ್ಚಿಗೆ ಮಾತಾಡ್ಬೇಕಾಗಿತ್ತು. ಈಗ ಸಮಾಜದ ಏಳಿಗೆಗೆ ನೀವು ಏನ್ ಮಾಡಿದ್ರಿ ಈಗ ಹೇಳಿ? ನಾವು ಐದು ವರ್ಷದಿಂದ ನಿಮ್ಮ ಜೊತೆ ಸಮಿತಿಲಿ ಇದೀವಿ, ಐದು ವರ್ಷದಿಂದನೂ ಕೊಡ್ತೀವಿ. ಕಳೆದ ಒಂದು ನಾಲ್ಕು ಬಾರಿಯಿಂದ ಆಗಿದೆ. ಒಂದು ಸಮಾಜ ಒಂದು ನಮ್ಮ ಜನಾಂಗಕ್ಕೋಸ್ಕರ ಒಂದು ಭವನ ಕಟ್ಟಲಿಕ್ಕೆ ಒಂದು ಜಾಗವನ್ನು ತಗೊಳಕ್ ಆಗಿಲ್ಲ ಇನ್ನು ನಾವು. ಈಗ ಐದು ವರ್ಷದಿಂದ ನಾವು ಸಮಿತಿಲಿ ಸದಸ್ಯರಿದ್ದೀವಿ, ಐದು ವರ್ಷದಿಂದನೂ ಕೂಡ ಜೊತೆಗೂಡ ಓಡಾಡ್ತಾ ಇದೀವಿ. ಅದೊಂದು ಕೆಲಸನೇ ನೀವು ಮಾಡೋಕ್ಕಾಗಿಲ್ಲ ಮೇಲೆ ವೀರಶೈವ ಜನಾಂಗವನ್ನ ನೀವು ಒಟ್ಟಾರೆಯಾಗಿ ಹೆಂಗೆ ಒಂದು ಪಕ್ಷಕ್ಕೆ ನಿಂತ್ಕೊಳ್ಳಿ ಅಂತ ಹೇಳಿಕೆ ನಿಮ್ಗೆ ನೈತಿಕ ಬೆಲೆ ಎಲ್ಲಿದೆ? ನೀವು ಎಲ್ಲಿ ವೀರಶೈವ ಜನಾಂಗ ನಿಮ್ಮನ್ನ ಒಟ್ಟಾರೆಯಾಗಿ ನಿಮ್ಮನ್ನ ಬೆಂಬಲಿಸ್ತಾರೆ? ಅದಕ್ಕೆ ನಾ ಹೇಳ್ತಾ ಇರೋದು, ಎಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ತಾವು ದಯವಿಟ್ಟು ಇದನ್ನು ಗಮನಿಸಬೇಕು. ಒಂದು ಮೂರ್ನಾಲ್ಕು ತಿಂಗಳಿಂದ ನಂಜಪ್ಪನವರ ಒಂದು ಬಹಿರಂಗ ಸಭೆ ಹೇಳಿಕೆಗಳು, ಪ್ರೆಸ್ ಹೇಳಿಕೆಗಳು ಇವೆಲ್ಲವೂ ಕೂಡ ಅವರ ಮನೋಸ್ಥಿತಿ ಎಲ್ಲೋ ಒಂದ್ ಕಡೆ ಆ ಒಂದು ರೀತಿಯ ಅಭಾಸವಾದ ಹೇಳಿಕೆಗಳನ್ನ ಹೇಳ್ತಾ ಇದ್ದಾರೆ. ನಾನು ಅಲ್ಲಲ್ಲ, ಅಭಾಸ ಹೇಳಿಕೆಗಳನ್ನ ಹೇಳ್ತಾ ಇದ್ದಾರೆ.
ಯಾರೋ ಯಾರು
ಅದನ್ನ ನಾವು ಹಿಂದೆನೋ ಒಂದು ಹೇಳಿಕೆ ಹೇಳಿದ್ರು ಅವರು, ಅದನ್ನ ನಾನು ಇಲ್ಲಿ ಪುನರಾವರ್ತನೆ ಮಾಡಲ್ಲ. ಯಾವ್ದೋ ಒಂದು ರಾಜಕೀಯ ಪಕ್ಷದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ರಾಜಕೀಯವಾಗಿ ಒಂದು ಹೇಳಿಕೆನ ಹೇಳಿದ್ರು. ಇದು ಎಲ್ಲೋ ಒಂದ್ ಕಡೆ ಅವ್ರಿಗೆ ಏನು ಸಮಾಜದ ಅಧ್ಯಕ್ಷರು ಅಂತ ಗೌರವ ಕೊಡ್ತಿದ್ವಿ ನಾವೆಲ್ಲವೇ, ಅದನ್ನ ಅವರಾಗಿದ್ದೇ ಅವರ ಮನೋಸ್ಥಿತಿ ಯಾಕೋ ಒಂದ್ಸಲ ಸರಿ ಇಲ್ಲ ಅನ್ಸುತ್ತೆ ಹೇಳುತ್ತೆ. ಈಗ ಅರಳ ಮರಳನ ಸ್ಥಿತಿ ಅನ್ಸುತ್ತೆ. ಅವ್ರು ಯಾವ ಟೈಮಲ್ಲಿ ಏನ್ ಹೇಳಿಕೆ ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ. ಅವ್ರು ಏನೇನೋ ಹೇಳಿಕೆನ ಹೇಳಿ ಇಲ್ಲಿ ಇರ್ತಕ್ಕಂಥ ಏನು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಸಮಾಜದ ಯುವಕರು ಇರ್ಬೋದು, ದೊಡ್ಡವರು ಇರ್ಬೋದು, ಅವರ ಅವ್ರಿಗೆ ಬೆಂಬಲ ಏನೋ ಮರ್ಯಾದೆನ ಕೊಡ್ತಿದ್ರು ಅದನ್ನು ಕೂಡ ಅವ್ರ ಮುಂದಿನ ದಿನಗಳಲ್ಲಿ ಅವರು ಕಳ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹುಬ್ಬಳ್ಳಿಯಲ್ಲಿ ನಡೆದಂತ ನೇಹಾ ಹಿರೇಮಠ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತ ಒಂದು ವಿದ್ಯಾರ್ಥಿನಿಯ ಕೊಲೆಯ ಪ್ರಕರಣದಲ್ಲಿ ಇವತ್ತು ಗುಂಡ್ಲುಪೇಟೆ ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನು ನಡೆಸುವುದರ ಮುಖಾಂತರ ಬಿಜೆಪಿಯವರು ಕೇವಲ ರಾಜಕಾರಣಕ್ಕೋಸ್ಕರ ವಿಚಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿಕೆಯನ್ನ ಕೊಡ್ತಾರೆ. ಸ್ವಾಮಿ, ದಯಮಾಡಿ ಇಲ್ಲಿ ಯಾರು ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ. ನಮ್ಮ ಸಮಾಜದ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಅವರ ಕುಟುಂಬದ ಪರ ನಿಲ್ಲಬೇಕಾಗಿದ್ದು ಮತ್ತು ಅನ್ಯಾಯ ಆದಂತ ಆ ಹೆಣ್ಣು ಮಗಳಿಗೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕಂತಾಗಿ ನಾವೆಲ್ಲ ಇವತ್ತು ಚಾಮರಾಜನಗರದಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು. ಆ ಪ್ರತಿಭಟನೆಯ ಉದ್ದೇಶ ಇಷ್ಟೇ ಆಗಿತ್ತು, ಏನ್ ನೇ ನೇಹಾ ಹಿರೇಮಠನ್ನ ಕೊಂದಂತ ಫಯಾಜ್ ಅನ್ನ ಗಲ್ಲಿಗೆ ಏರಿಸಬೇಕು, ಅವರ ಕುಟುಂಬದವರ ಜೊತೆ ಇಡೀ ಸಮುದಾಯ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಚಾಮರಾಜನಗರದಲ್ಲಿ ಪರಮ ಪೂಜ್ಯ ಅರವೆ ಮಠದ ಶ್ರೀಗಳು, ಮರಿಯಾಲ ಮಠದ ಶ್ರೀಗಳು, ನಗರದ ಮಠದ ಶ್ರೀಗಳು, ಕೊಳ್ಳೇಗಾಲದ ಮಠದ ಶ್ರೀಗಳು, ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲ ಪ್ರತಿಭಟನೆಯನ್ನ ಭಾಗವಹಿಸಿದ್ದು. ಪ್ರತಿಭಟನೆಯಲ್ಲೂ ಪರಮಪೂಜ್ಯ ಶ್ರೀಗಳವರು ಕೂಡ ಮಾತನಾಡ್ತಾ ಹೇಳಿದ್ರು, ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ನಾವು ಸಮಾಜದ ಸ್ವಾಮೀಜಿಗಳಾಗಿ ರಸ್ತೆಗಿಳಿಲಿಲ್ಲ ಅಂದ್ರೆ ಸಮಾಜಕ್ಕೆ ನ್ಯಾಯವನ್ನ ದೊರಕಿಸೋರು ಯಾರು ಅನ್ನೋ ಪ್ರಶ್ನೆಯನ್ನ ಸ್ವಾಮೀಜಿಯವರು ಹೇಳ್ತಾರೆ ಅಂದಾಗ, ನೀವು ತಾಲೂಕಿನಲ್ಲಿ ವೀರಶೈವ ಮಹಾಸಭಾದ ಜವಾಬ್ದಾರಿಗಳನ್ನ ತೆಗೆದುಕೊಂಡು ಆ ವಿಚಾರವನ್ನ ಖಂಡಿಸಬೇಕಾಗಿತ್ತೆ ಹೊರತು ಈ ರೀತಿಯಾದ ರಾಜಕೀಯದ ಹೇಳಿಕೆಯನ್ನ ಕೊಟ್ಟು ನಿಮ್ಮತನವನ್ನ ನೀವೇ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ನೇಹಾ ಹಿರೇಮಠ ಹೇಳಿ ಕೇಳಿ ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳು. ನಾವ್ ಯಾರಿಲ್ಲಿ ಪಕ್ಷ ತೆಗೆದುಕೊಳ್ತಿಲ್ಲ. ನಮ್ಮ ಸಮುದಾಯದ ಒಬ್ಬ ಹೆಣ್ಣು ಮಕ್ಕಳಿಗೆ ಈ ರೀತಿ ಅನ್ಯಾಯ ಆದಾಗ ಮುಂದಿನ ದಿನಗಳಲ್ಲಿ ಪುನರಾವರ್ತನೆ ಆಗ್ಬಾರ್ದು ಅನ್ನೋ ಮನೋಭಾವನೆಯಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡು ನಮ್ಮ ಸಮಾಜವನ್ನ ಜಾಗೃತಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಭಟನೆಯನ್ನ ಕರೆ ಕೊಟ್ಟಿದ್ದು. ನೀವು ಮಾತಾಡಿ ಏನ್ ಬೇಕಾದ್ರೂ, ಆದ್ರೆ ವೀರಶೈವ ಮಹಾಸಭಾದ ಕಚೇರಿಯ ಮುಂಭಾಗದಲ್ಲಿ ಕೂತ್ಕೊಂಡು ಇಡೀ ವೀರಶೈವ ಲಿಂಗಾಯತ ಸಮುದಾಯ ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಡ್ಬೇಕು ಅಂತ ಕೇಳ್ತಿರ್ಲ ಸ್ವಾಮಿ. ನಾವ್ ಯಾರಿಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾ ಕಾಂಗ್ರೆಸ್ ಮಹಾಸಭಾ ಅಂತ ಮಾಡಿಲ್ಲ, ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಂತಿದೆ. ದಯಮಾಡಿ ನೀವೇನಾದ್ರು ಹೇಳಿಕೆ ಕೊಡ್ಬೇಕು ಆ ರೀತಿ ಅಂದ್ರೆ ನಿಮ್ಮದೇ ಪಕ್ಷದ ಕಚೇರಿ ಇದೆ, ಅಲ್ಲಿ ಹೇಳಿಕೆಗಳನ್ನ ಕೊಡಿ. ನೀವು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಅಧ್ಯಕ್ಷರಾಗಿದ್ಕೊಂಡು ನಮ್ಮ ಸಮುದಾಯದ ಸಂಪೂರ್ಣ ಬೆಂಬಲ ಇದೆ ಅನ್ನೋದನ್ನ ನಯಾ ಪೈಸವಾಗಿ ತಿರಸ್ಕಾರ ಮಾಡ್ತೀವಿ. ಯಾಕೆ ಅಖಿಲ ಭಾರತ ವೀರಶೈವ ಮಹಾಸಭೆ ನಿಮಗ್ ಬರ್ದ್ ಕೊಟ್ಬಿಟ್ಟಿದೀವ ನಾವು? ನಿಮ್ಗೊಬ್ಬರಿಗೆ ಬರ್ದ್ ಕೊಟ್ಟಿದೀವ? ಇಲ್ವಲ್ಲ. ಮೊನ್ನೆ ಮೈಸೂರಲ್ಲಾದಂತ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ದಯಮಾಡಿ ಮುಂದಿನ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನೀವು ಮಾತಾಡ್ಬೇಕಾದ್ರೆ ಇಡೀ ಸಮಾಜವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಆ ಕೆಲಸವನ್ನ ಮಾಡಿ. ಇಲ್ಲ ದಯಮಾಡಿ ರಾಜೀನಾಮೆಯನ್ನ ಕೊಟ್ಟು ಸಮಾಜದಲ್ಲಿ ರಾಜಕೀಯೇತರ ವ್ಯಕ್ತಿಗೊಬ್ಬರಿಗೆ ಅವಕಾಶ ಕೊಟ್ಟಾಗ ಅವರು ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ. ಒಬ್ಬ ನೇಹಾ ಹಿರೇಮಠ ಕೊಲೆಯ ವಿಚಾರವಾಗಿ ಖಂಡಿಸಬೇಕಾಗಿದ್ದು ಒಬ್ಬ ಸಮಾಜದ ವ್ಯಕ್ತಿಯಾಗಿ ನಿಮ್ ಕರ್ತವ್ಯ ಆಗಿತ್ತು. ಆದರೆ ನೀವು ಯಾರನ್ನೋ ಓಲೈಸ್ಬೇಕು, ಅಲ್ಪಸಂಖ್ಯಾತರನ್ನ ಓಲೈಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರ ಪರವಾಗಿ ನಿಮ್ಗೆ ಆ ದಮ್ಮು ಕೂಡ ಇಲ್ಲ ಫಯಾಜ್ಗೆ ಗಲ್ಗೇರ್ಸಿ ಅಂತ ನಾವು ಖಂಡಿಸ್ತೇವೆ ಖಂಡಿಸ್ತೇವೆ ಅಂತ ಮಾತ್ರ ಹೇಳ್ತೀರಾ. ಹೇಳಿ ಧೈರ್ಯವಾಗಿ, ಏನು ನೇಹಾ ಹಿರೇಮಠನ್ನ ಕೊಂದಂತ ಫಯಾಜ್ ಅನ್ನ ನಡು ರಸ್ತೆಯಲ್ಲಿ ಗಲ್ಲಿಗೇರ್ಸಿ ಅಂತ ಹೇಳೋದಕ್ಕೆ ನಿಮಗ್ ದಮ್ಮಿಲ್ಲ. ಏನ್ ಮಾಡೋಣ ಪಾಪ, ಅಲ್ಪಸಂಖ್ಯಾತರ ಮೇಲೆ ನಿಮಗ್ ಪ್ರೀತಿ ಇದೆ, ನಾವು ಕೂಡ ಎಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ಪ್ರೀತಿ ಮಾಡ್ತೀವಿ. ಆದ್ರೆ ನಮ್ ಸಮುದಾಯಕ್ಕೆ ತೊಂದರೆ ಆದಾಗ ಅದನ್ನು ಖಂಡಿಸಬೇಕಾಗಿರ್ತಕ್ಕಂಥದ್ದು ಸಮಾಜದ ಒಬ್ಬ ಪ್ರಜೆಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನಿಮ್ಮ ಹೇಳಿಕೆಯನ್ನ ಖಂಡಿಸ್ತೇವೆ. ಈ ಮೂಲಕ ನಮ್ಮ ಸಮಾಜದಾದ ಹೆಣ್ಣು ಮಕ್ಕಳಿಗೆ ಆದಂತ ಮುಂದಿನ ದಿನಗಳಲ್ಲೂ ಕೂಡ ಈ ಅನ್ಯಾಯ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಭಾಗವಹಿಸಿ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೇವೆ.
ಹತ್ಯೆ ಕೊಲೆ ಆಗಿದೆ, ಅದ್ರ ಬಗ್ಗೆ ನಂಜಪ್ಪನವರು ಒಂದು ಪತ್ರಿಕೆಗೋಷ್ಠಿ ಕರೆದಿದ್ದಾರೆ ಇಲ್ಲಿ ತಾಲೂಕಾ ವತಿಯಿಂದ.
ಇಡೀ ಜಿಲ್ಲೆ ಜಿಲ್ಲೆಯಾದ್ಯಂತ ಅಥವಾ ರಾಜ್ಯಾದ್ಯಂತ ನೇಹ ನೇಹ ಹತ್ಯೆ ವಿರುದ್ಧವಾಗಿ ಎಲ್ಲ ಕಡೆ ನಮ್ಮ ಸಮಾಜದಿಂದ ಪ್ರತಿಭಟನೆ ನಡೀತಿದೆ. ಆದ್ರೆ ನಂಜಪ್ಪನವರು ನಮ್ಮ ಸಮಾಜದ ನಾವು ಯುವಕರು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಇದು ಬಿಜೆಪಿ ಬೆಂಬಲಿತ ಅಥವಾ ಕಾಂಗ್ರೆಸ್ ಬೆಂಬಲಿತ ಅಂತ ತಮ್ಮದೇ ಆದ ಚಾಟಿಯಲ್ಲಿ ಉತ್ತರಿಸ್ತಿದ್ದಾರೆ, ಏನು ಪ್ರೆಸ್ ನಿಮ್ಮ ಮೀಡಿಯಾದವ್ರ ಜೊತೆ. ಆದ್ರೆ ಒಂದ್ ಹೇಳಕ್ ಇಚ್ಛೆ ಪಡ್ತೀನಿ ನಂಜಪ್ಪನವ್ರೆ, ನೀವು ನಮ್ಮ ಸಮಾಜದಿಂದ ಅಂಗಳದ ನಂಜಪ್ಪ ಅಂತ ಏನ್ ಹೆಸರಿದೆ ಅದು ನಮ್ಮ ಸಮಾಜದಿಂದ ಬಂದಿದೆ ಹೊರತು ನಿಮ್ಮ ಸ್ವಂತಿಕೆಯಿಂದಲ್ಲ. ನಿಮ್ಮ ನೀವು ಇಷ್ಟು ವರ್ಷಗಳಿಂದ ನಮ್ಮ ಸಮಾಜದ ಅಧ್ಯಕ್ಷರಾಗಿದ್ದೀರಿ ಮತ್ತು ಅದಕ್ಕೆ ತಕ್ಕಂತೆ ನೀವು ಘನತೆಯಿಂದ ನಡೆದುಕೊಳ್ಬೇಕು. ಆದ್ರೆ ನೀವು ಇಷ್ಟು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಬಸವ ಭವನ ಅಥವಾ ಒಂದು ಸಮಾಜದ ಮೀಟಿಂಗ್ ಒಂದು ಸ್ಥಳವನ್ನು ಸಹ, ಒಂದು ರೂಮನ್ನು ಸಹ ನೀವು ಕಟ್ಟಿಕೊಡಲು ಸಾಧ್ಯವಾಗುತ್ತಿಲ್ಲ. ಸಮಾಜದ ಹಣವನ್ನು ದುರುಪಯೋಗ ಪಡಿಕೊಡಿ ಪಡಿಸಿಕೊಂಡಿದ್ದೀರಾ ಎಂಬುದು ನಮ್ಮೆಲ್ಲರ ಅನಿಸಿಕೆ. ಆದ್ದರಿಂದ ಮುಂದಾದರೂ ಸಮಾಜದ ಏಳಿಗೆಗಾಗಿ, ಸಮಾಜದ ಯುವಕರಿಗೆ ದಾರಿದೀಪವಾಗಿ ಇರಬೇಕಾಗಂತಹ ನೀವು ಈ ದಿನ ಬಿಜೆಪಿ ವೀರಶೈವ ಮಹಾಸಭಾ, ಕಾಂಗ್ರೆಸ್ ವೀರಶೈವ ಮಹಾಸಭಾ ಮತ್ತೆ ಇವಾಗ ಜೆ ಡಿ ಎಸ್ ವೀರಶೈವ ಮಹಾಸಭಾ ಅಂತ ಮೂರು ಘಟಕಗಳನ್ನ ನಮ್ಮ ಗುಂಡ್ಲುಪೇಟೆಯಲ್ಲಿ ತೆಗೀರಿ ಅಂತ ನೀವೇ ಹೇಳ್ತಾ ಇದ್ದೀರಿ. ಆದ್ರಿಂದ ದಯವಿಟ್ಟು ನಂಜಪ್ಪನವರೇ, ಇನ್ ಮುಂದಾದ್ರೂ ವೀರಶೈವ ಮಹಾಸಭಾನ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ತಗೋವಂತ ಕೆಲಸ ಮಾಡಿ. ನಿಮ್ಗೆ ಆ ಕೆಲಸ ಮಾಡಕ್ಕೆ ಆಗಲ್ಲ ಅಂತಂದ್ರೆ ತಾವೇ ಜವಾಬ್ದಾರಿತಿಯಿಂದ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕೂತ್ಕೋಬೇಕು. ಇಲ್ಲಂತಂದ್ರೆ ಈ ನಿಮ್ಮ ಹೇಳಿಕೆ ವಿರುದ್ಧ ತಾಲೂಕಿನಾದ್ಯಂತ ಪ್ರತಿ ಗ್ರಾಮದಿಂದಲೂ ಸಹ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ ಅಂತ ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದೀವಿ ನಂಜಪ್ಪನವರೇ.
Audio Jungle.